ಸ್ನೇಹಿತರೆ, ಹಾಯ್, ಎಲ್ಲೋ ನಮಸ್ತೆ ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಒಳ ಮೀಸಲಾತಿಯ ವರದಿಯ ಜಾರಿಯ ಬಗ್ಗೆ ತುಂಬ ಜನ ಕೇಳಿದ್ರಿ. ಹಾಗೆ ಈ ಒಂದು ಒಳ ಮೀಸಲಾತಿಯ ವರದಿ ಜಾರಿ ಮಾಡುವಂಥ ಪ್ರಕ್ರಿಯೆ ಎಲ್ಲಿವರೆಗೂ ಬಂದಿದೆ, ಏನೆಲ್ಲ ಪ್ರೊಸೆಸ್ ಆಗ್ತಾ ಇದೆ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಕಾರಣ ಇಷ್ಟೇ, ಹಲವಾರು ಒಂದು ನೋಟಿಫಿಕೇಷನ್ಗಳು ಪೆಂಡಿಂಗ್ ಇದೆ. ಈ ಒಂದು ಒಳ ಮೀಸಲಾತಿಯ ಅಂತಿಮ ವರದಿ ಸಲ್ಲಿಕೆಯಾಗಿ ಅದು ಜಾರಿ ಬಂದ ನಂತರ ಹೊಸ ಒಂದು ನೋಟಿಫಿಕೇಷನ್ಗಳು ಆಗುವಂಥ ಸಾಧ್ಯತೆ ಇದೆ. ಅಲ್ಲಿವರೆಗೂ ಯಾವುದೇ ಹೊಸ ಅಧಿಸೂಚನೆಗಳನ್ನು ಹೊರಡಿಸುವಂತಿಲ್ಲ ಅಂತ ಸರ್ಕಾರ ಈಗ ಸೂಚನೆ ನೀಡಿರೋದ್ರಿಂದ ಈ ಒಂದು ಒಳ ಮೀಸಲಾತಿಯ ವರದಿ ಸಲ್ಲಿಕೆ ಬಗ್ಗೆ ಎಲ್ಲರ ಗಮನ ಕೇಂದ್ರೀಕೃತವಾಗಿದೆ. ಈಗಾಗಲೇ ಏನು ಸಮಿತಿಯನ್ನು ರಚನೆ ಮಾಡಿದರು ಡಾಕ್ಟರ್ ನಾಗಮೋಹನ್ ದಾಸ್ ಅವರ ಕಮಿಟಿ, ಅವರು ಎಲ್ಲರೂ ಕೂಡ ಒಂದು ವರದಿಯನ್ನು ತಯಾರಿಸಿ ಮಧ್ಯಂತರ ವರದಿಯನ್ನು ಈಗಾಗಲೇ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಬಟ್ ಅವರು ಸಲ್ಲಿಸಿರುವಂಥ ಮಧ್ಯಂತರ ವರದಿಯಲ್ಲಿ ಇರುವಂಥ ಮುಖ್ಯ ಅಂಶ ಅಂತಂದರೆ, ಗಣತಿಯನ್ನು ಮಾಡಿ, ಜನಗಣತಿಯನ್ನು ಹೊಸದಾಗಿ, ಹಾಗೆ ಈ ಒಂದು ಏನು ಜಾತಿಯಲ್ಲಿರ್ತಕ್ಕಂಥ ಉಪಜಾತಿಗಳ ಒಂದು ಸಮೀಕ್ಷೆಯನ್ನು ಮಾಡಬೇಕಾವು ನಾವು. ಸೊ ಅದರ ಒಂದು ಡಾಟಾ ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ. ಆದ ಕಾರಣ ನೀವೊಂದು ಒಳ ಮೀಸಲಾತಿ ವರದಿ ಸಲ್ಲಿಕೆಗೂ ಮುನ್ನ ಮತ್ತೊಂದು ವೈಜ್ಞಾನಿಕ ಸಮೀಕ್ಷೆಯನ್ನು ಮಾಡಿ ಅಂತ ಅವರು ಸಜೆಸ್ಟ್ ಮಾಡಿದರು. ಈಗಾಗಲೇ ಈ ಸಮೀಕ್ಷೆಗೆ ಸರ್ಕಾರ ಮುಂದಾಗಿದ್ದು ಮೇ 5ನೇ ತಾರೀಕು, ಏನು ಮುಂಬರುವ ಮೇ 5ನೇ ತಾರೀಕಿಂದ ಅಪ್ ಟು ಮೇ 19ನೇ ತಾರೀಕುವರೆಗೂ ಈ ಒಂದು ಸಮೀಕ್ಷೆ ನಡೆಯುತ್ತೆ. ಸಮೀಕ್ಷೆ ಒಟ್ಟು 3 ಹಂತದಲ್ಲಿ ನಡೆಯುತ್ತೆ. ಮೊದಲನೇದೇನಂತಂದರೆ ನೇರವಾಗಿ ಮನೆ ಮನೆಗಳಿಗೆ ತೆರಳಿ ಈ ಒಂದು ಉಪಜಾತಿಗಳಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಜನರ ಅವರ ವೃತ್ತಿ ಏನು ಮಾಡ್ತಾರೆ, ಉದ್ಯೋಗ ಆಗಿರ್ಬೋದು, ಹಾಗೇನು ಅವರ ಶೈಕ್ಷಣಿಕ ಹಿನ್ನೆಲೆ ಮತ್ತು ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡು ಬರ್ತಾರೆ. ಈ ಒಂದು ಗಣತಿಯನ್ನು ಮಾಡುವಂಥದ್ದು ಸಂಬಂಧಪಟ್ಟ ಶಿಕ್ಷಕರಿಗೆ ಜವಾಬ್ದಾರಿಯನ್ನು ವಹಿಸಿದ್ದಾರೆ, ಸರ್ಕಾರಿ ಶಾಲೆ ಶಿಕ್ಷಕರಿಗೆ. ಹಾಗೆ ಎರಡನೇ ಹಂತದಲ್ಲಿ ಏನು ಮಾಡ್ತಾರೆ, ಮತಗಟ್ಟೆಗಳಿಗೆ ಮೂಲಕ ಮಾಹಿತಿಯನ್ನು ಪಡ್ಕೊಳ್ಳೋದು ಸಂಬಂಧಪಟ್ಟ ಒಂದು ಕಾನ್ಸ್ಟಿಟ್ಯೂಯೆನ್ಸಿಲಿ. ಹಾಗೆ ಮೂರನೇ ಹಂತದಲ್ಲಿ ಒಂದು ಆ್ಯಪನ್ನು ಸಿದ್ಧಪಡಿಸಿದ್ದಾರೆ. ಈಗ ಆ ಆ್ಯಪಲ್ಲಿ ಸಂಬಂಧಪಟ್ಟ ಒಂದು ಏನೀಗ ಗಣತಿಗೆ ಒಳಪಡುವಂಥ ಜನರು ಯಾರಿದ್ದಾರೆ ಅವರು ತಮ್ಮ ಆಧಾರ್ ಸಂಖ್ಯೆ ಮತ್ತು ಕ್ಯಾಶ್ ಆ್ಯಂಡ್ ಇನ್ಕಮ್ದು RD ನಂಬರನ್ನು ಹಾಕಿದರೆ ಆ ಮೂಲಕ ಕೂಡ ಅಲ್ಲಿ ರಿಜಿಸ್ಟ್ರೇಷನ್ ಆಗಿ ಮಾಹಿತಿಗಳನ್ನು ನೀಡ್ಬೋದು. ಒಟ್ಟು ಈ 3 ಹಂತಗಳು ಮೇ 21ನೇ ತಾರೀಕಷ್ಟರಲ್ಲಿ ಕೊನೆಯಾಗುತ್ತೆ. ಅದಾದ ಮೇಲೆ ಆ ಒಂದು ದತ್ತಾಂಶವನ್ನು ಆಧರಿಸಿ ಏನೆಲ್ಲ ಮಾಹಿತಿ ಸಿಗುತ್ತೆ ಅದನ್ನು ನೆಕ್ಸ್ಟು ಮೇ ಆದಮೇಲೆ ಜೂನ್ ತಿಂಗಳಲ್ಲಿ ಆ ಒಂದು ವರದಿಯನ್ನು ಕೊಡ್ತಾರಂತೆ. ಸೊ ಒಟ್ಟಿನಲ್ಲಿ ಜೂನ್, ಜುಲೈ, ಆಗಸ್ಟು, ಈಗ ಮೇಯಲ್ಲಿ ವೈಜ್ಞಾನಿಕ ಸಮೀಕ್ಷೆ ಮಾಡ್ತಾರೆ. ಜೂನ್, ಜುಲೈ, ಆಗಸ್ಟ್ ಅಂತಂದರೆ ಒಟ್ಟಿನಲ್ಲಿ ಆಗಸ್ಟ್ ಅಂತ್ಯದ ವೇಳೆಗೆ ನಾವು ಅಂತಿಮವಾದಂಥ ವರದಿಯನ್ನು ಸಿದ್ಧಪಡಿಸಿ ಸರ್ಕಾರಕ್ಕೆ ನೀಡ್ತೀವಿ. ಸರ್ಕಾರ ಅದನ್ನು ಏನು ರಾಜ್ಯಪತ್ರಕ್ಕೆ ಸಲ್ಲಿಸಿ ಆಮೇಲೆ ಸದನದಲ್ಲೂ ಕೂಡ ವಿಷಯದ ಬಗ್ಗೆ ಎಲ್ಲ ಒಪ್ಪಿಗೆ ಆದಮೇಲೆ ಅಬ್ಜೆಕ್ಷನ್ಗೆ ಇಡ್ತಾರೆ, ಪಬ್ಲಿಕ್ ಅಬ್ಜೆಕ್ಷನ್ಗೆ, ಪಬ್ಲಿಕ್ ಅಬ್ಜೆಕ್ಷನ್ ಎಲ್ಲ ಆದಮೇಲೆ ಅದು ಅಂತಿಮವಾಗಿ ಆಗಸ್ಟ್ ವೇಳೆಗೆ ಜಾರಿ ಬರುತ್ತೆ ಅನ್ನೋ ಒಂದು ಮಾಹಿತಿಯನ್ನು ಅಧಿಕೃತವಾಗಿ ಈಗ ನೀಡಿದ್ದಾರೆ. ಬಟ್ ಒಟ್ಟಾರೆ ಕ್ವಿಕ್ಕಾಗಿ ನಡೀತಾ ಇದೆ ಇಂಟರ್ನಲ್ ರಿಸರ್ವೇಷನ್ದು, ಯಾವುದೇ ರೀತಿಯಾದಂಥ ಡಿಲೇ ಆಗ್ತಾ ಇಲ್ಲ ಪ್ರೊಸೆಸ್ಸು. ಆದ ಕಾರಣ ಎಲ್ಲರೂ ಕೂಡ ಒಂದು ಹೋಪನ್ನು ಇಟ್ಕೊಳ್ಳಿ. ಸೆಪ್ಟೆಂಬರ್ ವೇಳೆಗೆ ಒಂದು ಹೊಸ ಅಧಿಸೂಚನೆಗಳು ಬರಬಹುದು ಅನ್ನೋ ಒಂದು ನಿರೀಕ್ಷೆ ಇದೆ. ಅದಕ್ಕಿಂತ ಲೇಟ್ ಆದರೂ ಕೂಡ ಆಗ್ಬೋದು, ಪರವಾಗಿಲ್ಲ. ಬಟ್ ಅಲ್ಲಿವರೆಗೂ ಕೂಡ ವೇಟ್ ಮಾಡಲೇಬೇಕಾಗುತ್ತೆ. ಮಿನಿಮಮ್ ಇನ್ನೊಂದು 3 ಮಂತ್ಸು. ಆಲ್ರೆಡಿ ಸರ್ಕಾರ ಹೇಳಿದ್ದಂಥದ್ದು ಈ ಒಂದು ಇನ್ನೊಂದು 3 ತಿಂಗಳಲ್ಲಿ ಈ ವರದಿಯನ್ನು ಅಂತಿಮಗೊಳಿಸ್ತೀವಿ ಅಂತ. ಈಗ ಆಲ್ರೆಡಿ ಅದು ಹೇಳ್ತಾ ಹೇಳ್ತಾ ಹತ್ತತ್ರ 6 ತಿಂಗಳಾಯಿತು, ಇನ್ನೂ ಕೂಡ ಅಂತಿಮ ಹಂತಕ್ಕೆ ತಲುಪಿಲ್ಲ. ಸರ್ಕಾರ ಆದಷ್ಟು ತುಂಬ ವೇಗವಾಗಿ ಈ ಒಂದು ಕೆಲಸದಲ್ಲಿ ಪ್ರಕ್ರಿಯೆಗಳನ್ನು ಮುಗಿಸ್ಕೊಡ್ಬೇಕು ಅನ್ನೋದು ಹಲವರ ಒಂದು ವಾದ ಆಗಿದೆ. ಈಗಾಗಲೇ ಸರ್ಕಾರ ಸ್ವಲ್ಪ ವಿಳಂಬ ಮಾಡ್ತಾ ಇತ್ತು, ಬಟ್ ತುಂಬ ಜನ ಒತ್ತಡವನ್ನು ಹಾಕಿ ಕೂಡ ಈ ಒಂದು ಒಳ ಮೀಸಲಾತಿ ವರದಿ ಜಾರಿಗೆ ತುಂಬ ಪ್ರಕ್ರಿಯೆಗೆ ವೇಗದ ಚಾಲನೆ ಸಿಗುವಂತೆ ಮಾಡಿದ್ದಾರೆ. ಆದಷ್ಟು ಬೇಗ ಎಲ್ಲ ಒಂದು ಟೋಟಲ್ ಏನೇನು ದತ್ತಾಂಶ ಸಂಗ್ರಹಣೆ ಇರ್ಬೋದು, ಆ ಒಂದು ವೈಜ್ಞಾನಿಕ ಸಮೀಕ್ಷೆ ಎಲ್ಲವೂ ಕೂಡ ಕಂಪ್ಲೀಟಾಗಿ ಸರ್ಕಾರಕ್ಕೆ ಮಾಹಿತಿ ಬರುತ್ತೆ ಅನ್ನೋ ಒಂದು ನಿರೀಕ್ಷೆ ಇದೆ. ಒಟ್ಟಾರೆಯಾಗಿ ಲಕ್ಷಾಂತರ ಹುದ್ದೆಗಳು ಖಾಲಿ ಇವೆ, ಕೇವಲ ಸಾವಿರಾರಲ್ಲ, ಲಕ್ಷಾಂತರ ಹುದ್ದೆಗಳು. ಎಸ್ಪೆಷಲಿ ತುಂಬ ಜನ ಕಾಯ್ತಾ ಇರುವಂಥದ್ದು SD, FD ಆಗಿರ್ಬೋದು, ಪೊಲೀಸ್ ಇಲಾಖೆ ನೇಮಕಾತಿಗಳು, ಹಾಗೆ ಬೇರೆ ಬೇರೆ ಎಲ್ಲ ಇಲಾಖೆಗಳು, ಕಂದಾಯ ಇಲಾಖೆಯಲ್ಲಿ ಎಲ್ಲ ಇಲಾಖೆಗಳಲ್ಲೂ ಕೂಡ ಒಟ್ಟು 2 ಲಕ್ಷಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇರುವಂಥದ್ದು ಒಂದು ಮಾಹಿತಿ ಇದೆ. ಅದರಲ್ಲಿ ಎಷ್ಟು ಭರ್ತಿ ಮಾಡ್ತಾರೆ, ಆರ್ಥಿಕ ಇಲಾಖೆಗೆ ಎಷ್ಟು ಅನುಮೋದನೆಗೆ ಕೊಡ್ತಾರೆ ಅನ್ನೋದು ಇನ್ನೂ ನಿರೀಕ್ಷೆ ಮಾಡಬೇಕು. ಬಟ್ ಆಲ್ರೆಡಿ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿರುವಂಥ ಕೆಲವೊಂದಿಷ್ಟು ಹುದ್ದೆಗಳಿಗೆ ಕ್ವಿಕ್ಕಾಗಿ ನೋಟಿಫಿಕೇಷನ್ ಆಗುತ್ತೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ವಿಶೇಷವಾಗಿ ಪೊಲೀಸ್ ಇಲಾಖೆ, police sub inspector, police constable ಹುದ್ದೆಗಳಾಗಿರ್ಬೋದು, SD, FDA ಹುದ್ದೆ KPSCಯಿಂದ ಹಲವಾರು ಆಗೋದಿದೆ, ಅದೆಲ್ಲವೂ ಕೂಡ ಆಗುತ್ತೆ ಅಂತ ಹೇಳ್ತಾ ಇಷ್ಟು ಮಾಹಿತಿ ಇದೆ. ಹಾಗೇನೇನಾದರೂ ಒಳ ಮೀಸಲಾತಿ ವಿಚಾರದ ಬಗ್ಗೆ ಅಪ್ಡೇಟ್ ಸಿಕ್ಕರೆ ನಾನು ಖಂಡಿತವಾಗಿ ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.